ಆಂಟಿ ಮಸ್ತು ಭಯಂಕರ 750 ವ್ಯೂಸು. ಹಿಂಗೆ ಶೇರು ಸಪೋರ್ಟು ಮಸ್ತಾಗಿ ಮಾಡ್ತಾ ಇರು.
ಅಣ್ಣ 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 ಅಣ್ಣ, ಲೈವ್ ಅಣ್ಣ, ಮಾತಾಡಿ ಅಣ್ಣ ಕಣ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ಮೊನ್ನೆ ತಾನೇ single shyama ಅಂತ ಶಾರ್ಟ್ ಫಿಲಮ್ ಟ್ರೈಲರ್ ಬಿಟ್ರೆ ಬರೀ 750 ವ್ಯೂಸು. ಹಿಂಗ ಮಾಡೋದು ಎಷ್ಟು ಕಷ್ಟಪಟ್ಟಿದೀವಿ ಗೊತ್ತಾ ಶಾರ್ಟ್ ಫಿಲಮ್ ತೆಗಿಯಕ್ಕೆ ನಾವು. ಆ ಹೀರೋನ ಅವನ ಊರ್ಗೆ ಹೋಗ್ಬಿಟ್ಟು ಅವನ ಹಸ ಮಾರಿಸ್ಬಿಟ್ಟು ಆ ಹಸ ಮಾರಿರೋ ಕಾಸಲ್ಲಿ ಶಾರ್ಟ್ ಫಿಲಮ್ ತೆಗ್ದಿರೋದು ನಾವು. ನಂದೇನ್ ಕಷ್ಟ ಅವ್ನ ಕಷ್ಟ ಕೇಳ್ಬಿಟ್ರೆ ನೀವು ಅಷ್ಟೇ. ಅದಕ್ಕೆ ಇಲ್ಲ ಏ ಲೈವ್ ಅಲ್ಲಿ ಇದೀವಲ್ಲ.
ಫ್ರೆಂಡ್ಸ್, ಕಷ್ಟಪಟ್ಟು ಮಾಡಿರೋ ಸಿನಿಮಾ ಫ್ರೆಂಡ್ಸ್ ಇದು. ನಾನು ಹಸ ಒಂದೇ ಒಂದು ಹಸ ತಂದು ಮಾಡಿರೋದು. ಇದು ಓಡಿದ್ರೆ ಹಸ ವಾಪಸ್ ಕೊಡ್ತೀನಿ ಅಂತ ಹೇಳವ್ರೆ. ನಾನು ನಮ್ಮೂರ್ಗೆ ವಾಪಸ್ ಹೋಗ್ಬೇಕು ಫ್ರೆಂಡ್ಸ್, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ.
ಏ ಅದೆಲ್ಲ ಹಾಳಾಗ್ ಹೋಗ್ಲಿ. ಜುಲೈ 5ಕ್ಕೆ
ನಮ್ಮ ಶಾರ್ಟ್ ಮೂವಿ ರಿಲೀಸ್ ಆಗ್ತಿದೆ, ಅದನ್ನಾದ್ರೂ ನೋಡಿ ಸಪೋರ್ಟ್ ಮಾಡಿ.
ಅದನ್ನಾದ್ರೂ ನೋಡಿ, ದಯವಿಟ್ಟು ನೋಡಿ ಅಷ್ಟೇ, ಇನ್ನೇನಿಲ್ಲ.
ಬಾಯ್,
ಯೂಟ್ಯೂಬಲ್ಲಿ ಒಂದು ಲಿಂಕು ಒತ್ಬಿಟ್ಟು ನೋಡಿ.
thank you.
Single single ಸುಂದರ ಯಾವ ಆಯ್ಕೆಯ ಉಂಗುರ.